Hello friends, Gokak market ಇದ್ದದ. ಇವತ್ತಿನ ದಿನಕ್ಕೆ ಮರಿಗಳ ಏನು ರೇಟ್ ಅದಾವು ಅಂತೇಳಿ ಕೇಳೋಣ ಫ್ರೆಂಡ್ಸ. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಮರಿಗಳದಾವ, ಅನ್ನಾರ ಏನು ರೇಟ್ ಹೇಳ್ತಾರಂತ ಕೇಳೋಣ ಫ್ರೆಂಡ್ಸ್. ಅಣ್ಣ ಅಣ್ಣ ರೇಟ್ ಏನು ಹೇಳ್ತೀವ?
ಒಂಬತ್ತುವರೆ ಹಂಗೆ ಹೇಳ್ತಾರೆ.
ಫೈನಲ್ ಕೊಡ್ದನ?
ಫೈನಲ್ ಕೊಡೋಣ ಎಂಟರ ಮ್ಯಾಲ ಬಂದು.
ನೋಡಿ ಫ್ರೆಂಡ್ಸ್, ಇವ್ನ ಅನ್ನಾರ ಒಂಬತ್ತು ರೇಟ್ ಹೇಳ್ತಾರೆ, ಫೈನಲ್ ಎಂಟೂರು ಮ್ಯಾಗಾರ ಕೊಡ್ತಾನ ಫ್ರೆಂಡ್ಸ್. ಮರಿ ನೋಡ್ಕೋಬೋದು ಯಾವ ಥರದ ಅಂತೇಳಿ. ಇಲ್ಲಿ ಮರಿಗಳದಾವ, ಅನ್ನಾರ ಏನು ರೇಟ್ ಹೇಳ್ತಾರಂತ ಕೇಳೋಣ ಫ್ರೆಂಡ್ಸ್. ಅಣ್ಣ ರೇಟ್ ಏನು ಹೇಳ್ತೀವ? ರೇಟ್ ಏನು ಹೇಳ್ತೀಯಣ್ಣ ಇವ?
ಹನ್ನೆರಡುವರೆ ಅದು
ಫೈನಲ್ ಕೊಡ್ದನ?
ಕೇರ್ಲ.
ಫೈನಲ್ ಕೊಡ್ದನ?
ಹತ್ತು ಸಾವಿರ ಕೊ ಹತ್ತು ಸಾವಿರ ಬಂದ್ರೆ ಕೊಡ್ತೀನಿ.
ಫ್ರೆಂಡ್ಸ್ ನೋಡ್ಕೋಬೋದು, ಮರಿಗಳು ಈ ಥರ ಅದಾವ. ಹತ್ತು ಸಾವಿರ ಆರ ಕೊಡ್ತಾ ಇರ್ತಾವ ಫ್ರೆಂಡ್ಸ್. ಇವ್ನು ಮರಿಗಳದಾವ, ಅನ್ನಾರ ತೊಗೊಂಡಾರಂತ ಇವನ ಏನು ರೇಟಿಗೆ ತೊಗೊಂಡಾರಂತ ಕೇಳೋಣ ಫ್ರೆಂಡ್ಸ್. ಅಣ್ಣ ಏನು ರೇಟಿಗೆ ತೊಗೊಂಡಿವ?
ಇವೆಲ್ಲ ಏಳು ಸಾವಿರ ಆಗ್ಯಾವ ನೋಡೋಣ.
ಏಳುವರೆ ಸಾವಿರಲೆ. ಫಾರ್ಮ್ ಐತಣ್ಣ ನಿಮ್ದು?
ಫಾರ್ಮ್ ಸಣ್ಣ ಪ್ರಮಾಣ ಮೇಯ್ತಾನ ಅವ್ನು.
ಕಾಯಂ ಮರಿ ಮೇಸ್ತ್ರಣ್ಣ ನೀವು?
ಹಾಂ, ಮೇಯ್ಸ್ತವನ, ಮೇಯ್ಸೋದು ಮಾಡೋದು ಮಾಡ್ತಾನೆ.
ಹಾಂ ಹಾಂ ನೋಡ್ಕೋದು ಫ್ರೆಂಡ್ಸ್, ಇವ ಮರಿಗಳದಾವ ಐತಿ ರೀ. ಅನ್ನಾರ ಇವನ ಏಳು ಸಾವಿರಲೆ ತೊಗೋದ್ರ ಅಂತ ನೋಡಿ ಫ್ರೆಂಡ್ಸ್. ಇವನು ಫ್ರೆಂಡ್ಸ್ ಇಲ್ಲಿ ಮರಿಗಳದಾವ ನೋಡ್ಕೋಬೋದು. ಅನ್ನಾರ ಏನು ರೇಟ್ ಹೇಳ್ತಾರಂತ ಕೇಳೋಣ ಬರ್ರಿ ಫ್ರೆಂಡ್ಸ. ಅಣ್ಣ ರೇಟ್ ಏನು ಹೇಳ್ತೀವ? ಫೈನಲ್ ಕೊಡ್ದನ? ನೋಡಿ ಫ್ರೆಂಡ್ಸ್, ಇವನ ಅನ್ನಾರ ಆರೂವರೆ ರೇಟ್ ಹೇಳತ್ತಾರ, ಫೈನಲ್ ಆರು ಸಾವಿರ ಬಂದ್ರೆ ಕೊಡ್ತಾರ ಫ್ರೆಂಡ್ಸ್. ಇವನ ನೋಡ್ಕೋದು, ಗೋಕಾಕ್ ಮಾರ್ಕೆಟ್ ಇದ. ಇವತ್ತಿನ ದಿನಕ್ಕೆ ಮರಿಗಳು ಈ ಥರ ರೇಟ್ ಅದಾವ. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಫ್ರೆಂಡ್ಸ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮರಿಗಳದಾವ ಕರಿ ಮರಿ, ಅನ್ನಾರ ಏನು ರೇಟ್ ಹೇಳ್ತಾರಂತ ಕೇಳೋಣ ಬರ್ರಿ ಫ್ರೆಂಡ್ಸ್. ಅಣ್ಣ ರೇಟ್ ಏನು ಹೇಳ್ತೀವ? ಫೈನಲ್ ಕೊಡ್ದನ? ಏಳು ಸಾವಿರ ಎರಡುನೂರು ರೇಟ್ ಹೇಳ್ತಾರ ಅನ್ನಾರ, ಫೈನಲ್ ಆರು ಸಾವಿರ ಎಂಟುನೂರು ಬಂದ್ರೆ ಕೊಡ್ತಾರ ಫ್ರೆಂಡ್ಸ್. ಮರಿಗಳು ನೋಡ್ಕೋಬೋದು, ಕರಿ ಮರಿ ಅದಾವ ಇವ. ಅನಾರ ಒಂದ ಅನಾರ ಕರಿ ಮರಿ ತೊಗೊಂಡಾರಂತ, ಕರಿ ಮರಿ ತೊಗೊಂಡಾರತ. ಅನಾರ ಏನು ರೇಟಿಗೆ ತೊಗೊಂಡಾರಂತ ಕೇಳೋಣ ಬರ್ರಿ ಫ್ರೆಂಡ್ಸ್. ಫೈಟಿಂಗ್ ಮರಿ ಐತ್ರಿ ಇದ. ಮರಿ ತೋರಿಸ್ರಿ ಅದು ಕರೆಕ್ಟಾಗಿ ನೋಡ್ಕೋದು. ಮರಿ ಈ ಥರ ಐತಿ. ಅಣ್ಣ ಏನು ರೇಟ್ ಕೊಟ್ರಿ ಅದಕ್ಕೆ?
ಇದಕ್ಕೆ ಎಂಟು ಸಾವಿರ ಕೊಡಿ.
ಎಂಟು ಸಾವಿರ ಕೊಟ್ಟ ಫ್ರೆಂಡ್ಸ್. ಕರಿ ಮರಿ ಐತಿದ, ಫೈಟಿಂಗ್ ಮರಿ ನೋಡ್ಕೋಬೋದು. ಗೋಕಾಕ್ ಮಾರ್ಕೆಟ್ ಆಗ್ಯದ ನೋಡ್ಬೋದು. ಈ ಮರಿ ಇದ ಮಾಲಕರು ಇವರ ನೋಡಿ ಫ್ರೆಂಡ್ಸ್, ಇವರ ಮಾಲಕರು ತೊಗೊಂಡಾರ. ಯಾವ್ರಣ್ಣ ನಿಮ್ದ?
ಗಜಿಮ್ನಾಳ.
ಫೈಟಿಂಗ್ ಆಗಿ ತೊಗೊಂಡ್ರೆ ಮರಿ ಕಾದಾಡ್ಸಾಕದ.
ಹಾಂ, ಫೈಟಿಂಗ್ ಆಗಿ ತೊಂದ್ರೆ.
ಎಷ್ಟು ತಿಂಗ್ಳು ಮೇಸ್ತ್ರನ ಇದಾನ?
ಇದನ್ನ ಇನ್ನೊಂದು ವರ್ಷ ಮೇಯ್ಸ್ಬೇಕು.
ಹಾಂ ಹಾಂ ಒಂದು ವರ್ಷ ಮೇಯ್ಸಿ ಇದನ್ನ ಫೈಟಿಂಗ್ ಆಡ್ಸಕ್ಕೆ ತೊಗೋತೀರಿ. ಹಾಂ ಹಾಂ ಓಕೆ. ನೋಡ್ಕೋದು ಫ್ರೆಂಡ್ಸ್, ಮರಿ ಈ ಥರ ಐತದ.
ಆ ಮರಿ ಅದು.
ಫ್ರೆಂಡ್ಸ್, ಇಲ್ಲಿ ಮರಿಗಳದಾವ. ಅನ್ನಾರ ಏನು ರೇಟ್ ಹೇಳ್ತಾರಂತ ಕೇಳೋಣ ಫ್ರೆಂಡ್ಸ್. ಅಣ್ಣ, ಏಟ್ ಅದಾವ ಮರಿ ಇವ?
ಇವು ಎಪ್ಪತ್ತು ಮರಿ ಇದಾವ್ರಿ.
ಎಪ್ಪತ್ತು ಮರಿದಾವಂತ್ರಿ ಇವ. ಅಣ್ಣ, ರೇಟ್ ಏನು ಹೇಳ್ತಿ?
ಇವು ಎಂಟೂವರೆ ಹಂಗೆ ಹೇಳ್ತಾರೆ.
ಎಂಟೂರಿ ಹಂಗೆ ರೇಟ್ ಹೇಳ್ತಾರ ಅನ್ನಾರ. ಫೈನಲ್ ಕೊಡೋದು ಕೇಳೋಣ ಬರ್ಲಿ ಅಣ್ಣ. ಫೈನಲ್ ಕೊಡಿದ್ರ ಅಣ್ಣ?
ಫೈನಲ್ ಏಳು ಸಾವಿರದ ಆರುನೂರ ಏಳುವರೆ ಹಂಗೆ ರೀ.
ಏಳು ಸಾವಿರದ ಆರುನೂರ ಏಳುವರೆ ಬಂದ್ರೆ ಕೊಡ್ತಾವ ಫ್ರೆಂಡ್ಸ್ ಇವನ್ನ.
ಲಾಸ್ಟ್ ಫೈನಲ್.
ಎಪ್ಪತ್ತಾರು ಮರಿದಾವಂತೀವ. ನೋಡ್ಕೋಬೋದು ಮರಿಗಳು ಯಾವ ಥರದಾವ ಅಂತೇಳಿ. ಎಳಗ ಬಿಳಿದ ಮತ್ತು ಕೆಂಪ ಮರಿ ಮಿಕ್ಸ್ ಐತ್ರಿ ಇದ, ನೋಡ್ಕೋಬೋದು. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮರಿಗಳದಾವ. ಅನ್ನಾರ ಏನು ರೇಟ್ ಹೇಳ್ತಂತ ಕೇಳೋಣ ಬರ್ರಿ ಫ್ರೆಂಡ್ಸ್. ಅಣ್ಣ, ರೇಟ್ ಏನು ಹೇಳ್ತೀವ? ಒಂಬತ್ತು ರೇಟ್ ಹೇಳ್ತಾರ ಅನ್ನಾರ. ಫೈನಲ್ ಕೊಡೋದು ಕೇಳೋಣ ಬರ್ರಿ ಅಣ್ಣ. ಫೈನಲ್ ಕೊಡ್ದ ಏಳುವರೆ ಯಾರು ಕೊಡ್ತಾವ ಫ್ರೆಂಡ್ಸ್. ಮರಿಗಳು ನೋಡ್ಕೋಬೋದು ಯಾವ ಥರದಾವ ಅಂತೇಳಿ. ಇಲ್ಲಿ ಮರಿಗಳದಾವ, ವ್ಯವಹಾರ ನಡೆಯತೈತಿ ಇಲ್ಲಿ.
ನೀವು ಹಾಳು ಬಂದ ನೀವು ಓನ್ ಆತ ಒಂಬತ್ತು ಎರಡು ಎಂಟ್ರಿ ಎಲ್ಲ ಹೊಂಟಾವ ಮರಿ ಮತ್ತೆ ನನಗೆ ಕಮ್ಮಿ ಆಕಾವ. ಮ್ಯಾಲ ನಾಲ್ಕು ಬೈ ಬೇಡ, ನಾಲ್ಕು ಬೈ ಮ್ಯಾಲ ನೀನು ನೀವು ಹಾಳು ಬಂದ ನೀನು ಬೇಸಾಗ ಕೊಡತನ ನನಗೆ. ಮ್ಯಾಲ ನಾಲ್ಕು ನನಗೆ ಮುನ್ನೂರು ಬೇಡ, ಮೂರು ವ್ಯಾಪಾರ ಮಾಡಬೇಡ, ನನಗೂ ಬೇಡ ನಿನಗೂ ಸರಿ. ನಾಲ್ಕುನೂರು ಬೇಡ, ನಿಂಗೆ ಬಿಟ್ಟು ಕೊಟ್ಟಿನಿ ಎಲ್ಲ.
ಹೆಂಗಾತೇನಿದ? ಎಂಟು ಸಾವಿರ ಮುನ್ನೂರು ಐತಿ ನೋಡಿ ಫ್ರೆಂಡ್ಸ್. ಅದು ನೋಡ್ಕೋದು ಮರಿ ಪ್ಯಾಕಿಂಗ್ ಮರಿ ರೀ ಅದ. ಎಂಟು ಸಾವಿರ ಮುನ್ನೂರ್ಲೆ ಐತಿ ನೋಡಿ ಫ್ರೆಂಡ್ಸ್. ಹಂಗೆ ನಮ್ಮ ಚಾನಲ್ನ ಯಾರಾದ್ರು ಹೊಸ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಒಂದು ಮರಿ ಐತಿ. ಅನ್ನಾರ ಏನು ರೇಟ್ ಹೇಳ್ತಂತ ಕೇಳ್ಬರ್ರಿ ಅಣ್ಣ. ಹಲ್ಲಾಗ ಹೆಂಗೈತಿದ?
ಇನ್ನೂ ಹಾಲು ಹಚ್ಚಿಲ್ರಿ ಇದು.
ಇನ್ನ ಹಾಲಲ್ಲಿ ಐತ್ರಿ ಅದ. ನೋಡ್ಕೋದು ಮರಿ ಯಾವ ಥರ ಐತಿ ಅಂತೇಳಿ. ಅಣ್ಣ, ರೇಟ್ ಏನು ಹೇಳ್ತಿದ?
ರೇಟ್ ಇಪ್ಪತ್ತಾರು.
ಇಪ್ಪತ್ತಾರು ಹೇಳ್ತಾರ ಮಾಲಕರ. ಫೈನಲ್ ಕೊಡ್ದನ?
ಫೈನಲ್ ಇಪ್ಪತ್ತರ ಮುಂದಾರ ಮಾತಾಡಿದ್ರೆ.
ಇಪ್ಪತ್ತರ ಮ್ಯಾಗಾರ ಮಾತಾಡಂತ ಹೇಳ್ತಾರು. ನೋಡ್ಕೋದು ಮರಿ ಯಾವ ಥರ ಅಂತೇಳಿ. ಗೋಕಾಕ್ ಮಾರ್ಕೆಟ್ ಇದ. ಕೈ ಬಿಡಣ. ಇಲ್ಲಿ ಮರಿಗಳದಾವ, ಬಿಳಿ ಮರಿ. ಅನ್ನಾರ ಏನು ರೇಟ್ ಹೇಳ್ತಾರಂತ ಕೇಳ್ಬರ್ರಿ. ಅಣ್ಣ, ರೇಟ್ ಏನು ಹೇಳ್ತೀವ?
ಇವಾಗ ಹನ್ನೊಂದು ಸಾವಿರ ಏನು ನೋಡ್ರಿ.
ಹನ್ನೊಂದು ಸಾವಿರ ರೇಟ್ ಹೇಳ್ತಾರ ಅನ್ನಾರ. ನೋಡ್ಕೋಬೋದು. ಫೈನಲ್ ಕೊಡ್ದನ?
ಒಂಬತ್ತುವರೆ ಹಂಗಾರೆ ಕೊಡ್ತೀನಿ ನೋಡ್ರಿ ಫೈನಲ್.
ಒಂಬತ್ತುವರೆ ಯಾರು ಕೊಡ್ತಾರಂತ ನೋಡ್ಕೋಬೋದು ಇವು ಮರಿಗಳ. ಅಣ್ಣ, ಮರಿಗಳು ಕಾಯಂ ಸಿಗ್ತಾವ ನಿಮ್ಮ ತಕ?
ಟೈಮ್ ಇರ್ತಾವಣ್ಣ,
ಫೈನಲ್ ಒಂಬತ್ತುವರೆ ಯಾರು ಕೊಡ್ತಾರಂತ ನೋಡ್ಕೋಬೋದು ಅನ್ನಾರ ಇವ್ರ. ಅಣ್ಣ, ಮರಿ ಕಾಯಂ ಸಿಗ್ತಾವ ನಿಮ್ಮ ತಕ?
ಟೈಮ್ ಇರ್ತಾವ್ರಿ.
ಯಾರಿಗಾರ ಬೇಕಾದ್ರೆ ಕೊಡಿಸ್ಕೊಡ್ತಾರಣ್ಣ?
ಬೇಕಾದಟ್ಟು ಐವತ್ತು ಗಂಟೆ ಇರ್ತಾವ್ರಿ.
ಅಣ್ಣ, ನಿಮ್ಮ ನಂಬರ್ ಕೊಡ್ತೀರಿ?
ತೋರ್ಲ.
ಹೇಳಣ್ಣ ನಂಬರ್ ನಿಮ್ಮದ.
ಒಂಬತ್ತು ಏಳು ರೀ.
ಒಂಬತ್ತು ಏಳು ನಾಲ್ಕು ಜೀರೋ ಒಂದು ಏಳು ಎಂಟು ಐದು ಎಂಟು ಎರಡು.
ನಾಲ್ಕು ಜೀರೋ ಒಂದು ಏಳು ರೀ. ಎಂಟು ಐದು ಎಂಟು ಎರಡು ರೀ.
ಅನ್ನಾರ ನಂಬರ್ ಕೊಟ್ಟಾರ. ಯಾರಿಗಾರ ಬೇಕಾರ ಮರಿಗಳ ಅನ್ನಾರ ಕಾಂಟ್ಯಾಕ್ಟ್ ಮಾಡಿ ಮಾರ್ಕೆಟ್ಗೆ ಬರ್ರಿ. ಅನ್ನಾರ ಕಾಂಟ್ಯಾಕ್ಟ್ ಮಾಡ್ತ ಬರ್ರಿ ಫ್ರೆಂಡ್ಸ್.
ಡ್ಯಾನ್ಸ್ ಮಾಡ್ಯಾರ ನೋಡಲ್ಲ.
ಬೆಂಚ್ ಮಾಡ್ಯಾವ್ರತ್ತ ಅನ್ನಾರ. ಹಂಗೆ ನಮ್ಮ ಚಾನಲ್ನ ಯಾರಾದ್ರು ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಮರಿ ಐತಿ, ನೋಡ್ಕೋಬೋದು. ಅನ್ನಾರ ಏನು ರೇಟ್ ಹೇಳ್ತಾರಂತ ಕೇಳ್ ಬರ್ರಿ. ಅಣ್ಣ, ಏನು ರೇಟ್ ಹೇಳ್ತಿದ?
ನಾನು ಇಪ್ಪತ್ತೆಂಟು ಹೇಳ್ತೀನಿ.
ಇಪ್ಪತ್ತೆಂಟು ಹೇಳ್ತಾರ ಅನ್ನಾರ. ಫೈನಲ್ ಕೊಡ್ದನ?
ಕೊಡೋದು ಕೊಡೋದು ಇಪ್ಪತ್ತಾರು.
ಇಪ್ಪತ್ತಾರು ಆರ ಕೊಡ್ತಾವ ಫ್ರೆಂಡ್ಸ್. ಅಲ್ಲಣ್ಣ ಎರಡಲ್ಲ ಐತಿ ನೋಡಿ ಫ್ರೆಂಡ್ಸ್.
ಎರಡಲ್ಲ ಐತೆ.
ನೋಡ್ಕೋಬೋದು ಇದ ಗೋಕಾಕ್ ಮಾರ್ಕೆಟ್ನಾಗ ಇರದ. ಮರಿ ಫುಲ್ ಲೆಂತ್ ಐತಿ, ಹೆವಿ ಸೈಜ್ ಐತಿ ಮರಿ, ನೋಡ್ಕೋಬೋದು.